ನಮಸ್ತೆ ವೀಕ್ಷಕರೇ, ಇನ್ಫೋಮಾಸ್ಟರ್ಗೆ ಸ್ವಾಗತ. ಫಿಡೆ ಮಹಿಳಾ ಚೆಸ್ ವಿಶ್ವಕಪ್ ಫೈನಲ್ನಲ್ಲಿ ಹೋರಾಡಿ ಗೆದ್ದಂತಹ ದಿವ್ಯಾ ಅವರಿಗೆ ಗ್ರ್ಯಾಂಡ್ ಮಾಸ್ಟರ್ ಪಟ್ಟ ಕೂಡ ಸಿಕ್ಕಿದೆ. ದಿವ್ಯಾ ದೇಶಮುಖ್ ಅವರು 2005 ಡಿಸೆಂಬರ್ 9ರಂದು ಜನನ, ಊರು ನಾಗಪುರ, ಮಹಾರಾಷ್ಟ್ರ. ಅವರ ತಂದೆ ಜಿತೇಂದ್ರ, ತಾಯಿ ನಮ್ರತಾ. ರಾಷ್ಟ್ರೀಯ 7 ವರ್ಷದೊಳಗಿನವರ ಚಾಂಪಿಯನ್ಶಿಪ್ನಲ್ಲಿ ಪ್ರಶಸ್ತಿಯನ್ನು 2012ರಲ್ಲಿ ಅವರು ಗೆದ್ದಿದ್ದರು. ವಿಶ್ವ 10 ವರ್ಷದೊಳಗಿನವರ ಚಾಂಪಿಯನ್ಶಿಪ್ನಲ್ಲಿ ದರ್ಬನ್ನಲ್ಲಿ ನಡೆದಂತಹ ಈ ಕಾಂಪಿಟೇಷನ್ನಲ್ಲಿ 2014ರಲ್ಲಿ ಅವರು ಗೆದ್ದಿದ್ದಾರೆ. 2017ರಲ್ಲಿ ವಿಶ್ವ 12 ವರ್ಷದೊಳಗಿನವರ ಚಾಂಪಿಯನ್ಶಿಪ್ನಲ್ಲಿ ಬ್ರೆಜಿಲ್ನಲ್ಲಿ ಗೆದ್ದಿದ್ದಾರೆ. ಹಾಗೆ 2020 ಆನ್ಲೈನ್ ಒಲಿಂಪಿಯಾಡ್ನಲ್ಲಿ ಚಿನ್ನ ಗೆದ್ದ ಮಹಿಳಾ ತಂಡದಲ್ಲಿ ಇವರು ಇದ್ದರು. 2021ರಲ್ಲಿ ಮಹಿಳಾ ಗ್ರ್ಯಾಂಡ್ ಮಾಸ್ಟರ್ WGM ಗೆದ್ದಿದ್ದಾರೆ. 2022ರಲ್ಲಿ ಚೆಸ್ ಒಲಿಂಪಿಯಾಡ್ನಲ್ಲಿ ವೈಯಕ್ತಿಕ ಕಂಚಿನ ಪದಕ, ಹಾಗೆ 2023ರಲ್ಲಿ ಇಂಟರ್ನ್ಯಾಷನಲ್ ಮಾಸ್ಟರ್ ಮತ್ತು ಏಷ್ಯನ್ ಮಹಿಳಾ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾರೆ. 2024ರಲ್ಲಿ ಮಹಿಳಾ ವಿಶ್ವ ಜೂನಿಯರ್ ಚಾಂಪಿಯನ್ ಆಗಿದ್ದರು. ಹಾಗೆ ಒಲಿಂಪಿಯಾಡ್ನಲ್ಲಿ ಡಬಲ್ ಚಿನ್ನನ ಗೆದ್ದಿದ್ರು, ವೈಯಕ್ತಿಕ ಮತ್ತು ತಂಡ ವಿಭಾಗದಲ್ಲಿ. 2025ರಲ್ಲಿ ಫಿಡೆ ಮಹಿಳಾ ವಿಶ್ವಕಪ್ ಚಾಂಪಿಯನ್ ಆಗಿದ್ದಾರೆ, ಹಾಗೆ ಗ್ರ್ಯಾಂಡ್ ಮಾಸ್ಟರ್ ಕೂಡ ಆಗಿದ್ದಾರೆ. ಪ್ರತಿಷ್ಠಿತ ಟೂರ್ನಿ ಫಿಡೆ ಮಹಿಳಾ ಚೆಸ್ ವಿಶ್ವಕಪ್, ಇದರಲ್ಲಿ ಮೊದಲ ಬಾರಿ ಭಾರತದ ಆಟಗಾರ್ತಿಯರು ಫೈನಲ್ ತಲುಪಿದ್ದೇ ಚಾರಿತ್ರಿಕ ಸಂದರ್ಭ. 19 ವರ್ಷದ ವಯಸ್ಸಿನ ದಿವ್ಯಾ ಟೈ ಬ್ರೇಕರ್ನ ಎರಡನೇ ರ್ಯಾಪಿಡ್ ಆಟದಲ್ಲಿ ಗ್ರ್ಯಾಂಡ್ ಮಾಸ್ಟರ್ ಕೊನೆರು ಹಂಪಿ ಅವರನ್ನು ಫೈನಲ್ ಪಂದ್ಯದಲ್ಲಿ 2.5 1.5ರಿಂದ ಗೆದ್ದರು. ಟೂರ್ನಿಗೆ ಮೊದಲು ಅವರ ಬಳಿ ಒಂದು ಗ್ರ್ಯಾಂಡ್ ಮಾಸ್ಟರ್ ನಾಮ್ ಇರಲಿಲ್ಲ. ಫಿಡೆ ನಿಯಮಗಳ ಪ್ರಕಾರ ಟೂರ್ನಿ ಗೆದ್ದ ಆಟಗಾರ್ತಿ ಯಾವುದೇ ಪ್ರಕ್ರಿಯೆಯ ಅಗತ್ಯವಿಲ್ಲದೆ ನೇರವಾಗಿ ಗ್ರ್ಯಾಂಡ್ ಮಾಸ್ಟರ್ ಬಿರುದು ಪಡೆಯುತ್ತಾರೆ. 19 ವರ್ಷ ವಯಸ್ಸಿನ ದಿವ್ಯಾ ಅವರು ಎಲ್ಲರ ಲೆಕ್ಕಾಚಾರಗಳನ್ನು ತಲೆಕೆಳಗಾಗಿಸಿ ವಿಶ್ವಕಪ್ ಗೆದ್ದ ಮೊದಲ ಭಾರತೀಯ ಆಟಗಾರ್ತಿಯಾದರು. ಟ್ರೋಫಿಯ ಜೊತೆಗೆ 43.3 ಲಕ್ಷ ರೂಪಾಯಿ ಬಹುಮಾನ ಅವರ ಪಾಲಾಯಿತು. ಅವರ ಈ ದೊಡ್ಡ ಮಟ್ಟದ ಯಶಸ್ಸು ಭಾರತದ ಚೆಸ್ಗೆ ಬಲ ತುಂಬಲಿದೆ. ದಿವ್ಯಾ ಈ ಟೂರ್ನಿಯಲ್ಲಿ 15ನೇ ಶ್ರೇಯಾಂಕ ಪಡೆದಿದ್ದರು. ಆದರೆ ಶಾಂತಚಿತ್ತ ಮತ್ತು ಏಕಾಗ್ರತೆಯಿಂದ ಆಡಿ ತಮಗಿಂತ ಮೇಲಿನ ರ್ಯಾಂಕಿನ ಆಟಗಾರ್ತಿಯರನ್ನು ಮಣಿಸುತ್ತಾ ಹೋದರು. ಫೈನಲ್ನ ಮೊದಲ ಎರಡು ಕ್ಲಾಸಿಕಲ್ ಆಟಗಳು ಶನಿವಾರ ಮತ್ತು ಭಾನುವಾರ ಡ್ರಾ ಆಗಿದ್ದವು. ಹೀಗಾಗಿ ವಿಜೇತರ ನಿರ್ಧಾರಕ್ಕೆ ಟೈ ಬ್ರೇಕ್ ಪಂದ್ಯಗಳನ್ನು ಆಡಿಸಲಾಯಿತು. ಅನುಭವಿ ಆಟಗಾರ್ತಿಯವರಾದ ಕೊನೇರು ಹಂಪಿಯವರೊಂದಿಗೆ ಅವರೂ ಕೂಡ ಭಾರತದವರು.
ಎರಡೂ ರ್ಯಾಪಿಡ್ ಆಟಗಳು ಹೋರಾಟದಿಂದ ಕೂಡಿದ್ದುವು. ದಿವ್ಯಾ ಮತ್ತು ಹಂಪಿ ತಮ್ಮ ರೇಟಿಂಗ್ ಸಾಮರ್ಥ್ಯಕ್ಕಿಂತ ಮೇಲಿನ ಮಟ್ಟದಲ್ಲಿ ಆಡಿದರು. ಮೊದಲ ಪಂದ್ಯದಲ್ಲಿ ಬಿಳಿ ಕಾಯಿಗಳಲ್ಲಿ ಆಡಿದ ದಿವ್ಯಾಗೆ ಅಲ್ಪ ಮೇಲುಗೈ ಇತ್ತು. ಹಂಪಿ ಅವರು ರೂಕ್ ಮತ್ತು ಬಿಷಪ್ಗಾಗಿ ತಮ್ಮ ಕ್ವೀನ್ ಕೊಟ್ಟರು. ಅವರು ಭದ್ರ ಕೋಟೆ ಕಟ್ಟಿದ್ದರಿಂದ ಆಟ ಡ್ರಾ ಆಯಿತು. ಎರಡನೇ ಆಟದಲ್ಲಿ ಹಂಪಿ ಅವರು ಆರಂಭಿಕ ನಡೆಗಳ ನಂತರ ಒತ್ತಡಕ್ಕೆ ಸಿಲುಕಿದರು. ಒಂದು ಹಂತದಲ್ಲಿ ಅವರ ಬಳಿ 8 ನಿಮಿಷಗಳಿದ್ದರೆ ದಿವ್ಯಾ ಬಳಿ 16 ನಿಮಿಷಗಳಿದ್ದವು. ಆದರೆ ಕೊನೆಯ ಹಂತದಲ್ಲಿ ಮತ್ತೆ ಒತ್ತಡದಲ್ಲಿ ಹಂಪಿ ತಪ್ಪು ಮಾಡಿದರು. ಇದರಿಂದ ದಿವ್ಯಾ ಅವರಿಗೆ ತಮ್ಮ ಕಾಲಾಳನ್ನು ಎದುರಾಳಿಯ ಕೊನೆಯ ಫೈಲ್ನತ್ತ ಮುನ್ನಡೆಸಲು ದಾರಿಯಾಯಿತು. ಪಂದ್ಯ ತ್ಯಜಿಸಿ 38 ವರ್ಷ ವಯಸ್ಸಿನ ಕೊನೆರು ಹಂಪಿ ಎದುರಾಳಿಗೆ ಹಸ್ತಲಾಘವ ನೀಡಿದರು. ಈ ವೇಳೆ ದಿವ್ಯಾ ಅವರು ಭಾವೋದ್ವೇಗ ತಡೆಯಲಾಗದೆ ಕಣ್ಣೀರು ಹಾಕಿದರು. ಈ ವಿವರಣೆಗೆ ಸಮಯ ಬೇಕು. ಗ್ರ್ಯಾಂಡ್ ಮಾಸ್ಟರ್ ಪಟ್ಟ ನನಗೆ ಈ ರೀತಿ ಒದಗಬೇಕೆಂಬುದು ವಿಧಿಲಿಖಿತವಾಗಿತ್ತು. ಏಕೆಂದರೆ ಈ ಟೂರ್ನಿಗೆ ಮೊದಲು ನನ್ನ ಬಳಿ ಒಂದೂ ನಾರ್ಮ್ ಇರಲಿಲ್ಲ. ಈಗ ನಾನು ಗ್ರ್ಯಾಂಡ್ ಮಾಸ್ಟರ್ ಎಂದು ವೈದ್ಯ ದಂಪತಿಯ ಮಗಳಾದ ದಿವ್ಯಾ ತಕ್ಷಣದ ಪ್ರತಿಕ್ರಿಯೆ ನೀಡಿದರು. ಗಮನಾರ್ಹ ಎಂದರೆ, ಇಂದಿನ ಫೈನಲ್ ಟೈ ಬ್ರೇಕ್ ಪಂದ್ಯಗಳಿಗೆ ಮೊದಲು ಫೇವರಿಟ್ ಆಟಗಾರ್ತಿ ಯಾರೆಂದು ಫಿಡೆ ನಡೆಸಿದ ಸಮೀಕ್ಷೆಯಲ್ಲಿ ದಿವ್ಯಾ ಪರ ಶೇಕಡಾ 59 ಮತ್ತು ಹಂಪಿ ಪರ ಶೇಕಡಾ 41 ಮತಗಳು ಬಂದಿದ್ವು. ಇದು ಭಾರತೀಯ ಚೆಸ್ಗೆ ದೊಡ್ಡ ಸಂಭ್ರಮ ಎಂದು ಐದು ಬಾರಿಯ ವಿಶ್ವ ಚಾಂಪಿಯನ್ ಹಾಗೂ ಭಾರತದ ಮೊದಲ ಗ್ರ್ಯಾಂಡ್ ಮಾಸ್ಟರ್ ವಿಶ್ವನಾಥನ್ ಆನಂದ್ ಬಣ್ಣಿಸಿದರು. ಭಾರತದ ಇಬ್ಬರು ಆಟಗಾರ್ತಿಯರೂ ದಿವ್ಯಾ ಮತ್ತು ಹಂಪಿ ಕ್ಯಾಂಡಿಡೇಟ್ಸ್ ಟೂರ್ನಿಗೆ ಅರ್ಹತೆ ಪಡೆದಿದ್ದಾರೆ. ಮೂರನೇ ಸ್ಥಾನ ಪಡೆದ ಚೀನಾದ ಝೊಂಗ್ ಯಿ ತಾನ್ ಸಹ ಅರ್ಹತೆ ಗಳಿಸಿದ್ದಾರೆ. ವಿಶ್ವಕಪ್ ಗೆದ್ದ ದಿವ್ಯಾ ದೇಶಮುಖ್ ಅವರಿಗೆ ಅಭಿನಂದನೆಗಳು. ಗ್ರ್ಯಾಂಡ್ ಮಾಸ್ಟರ್ ಪಟ್ಟದ ಜತೆಗೆ ಕ್ಯಾಂಡಿಡೇಟ್ಸ್ನಲ್ಲಿ ಸ್ಥಾನ ಉತ್ತಮ ಹಣಾಹಣಿ. ಹಂಪಿ ಸಹ ಚೆನ್ನಾಗಿಯೇ ಆಡಿದರು ಮತ್ತು ಹೋರಾಟದ ಮನೋಭಾವ ಪ್ರದರ್ಶಿಸಿದರು. ಅವರೂ ಗ್ರೇಟ್ ಚಾಂಪಿಯನ್. ಭಾರತದ ಚೆಸ್ಗೆ ಇದು ಸಂಭ್ರಮದ ಕ್ಷಣ, ವಿಶೇಷವಾಗಿ ಮಹಿಳಾ ಚೆಸ್ಗೆ ಎಂದು ಆನಂದ್ ಎಕ್ಸ್ನಲ್ಲಿ ಅಭಿನಂದಿಸಿದ್ದಾರೆ. ದಿವ್ಯಾ ದೇಶಮುಖ್ ಅವರು ದೇಶದ 88ನೇ ಗ್ರ್ಯಾಂಡ್ ಮಾಸ್ಟರ್ ಎನಿಸಿದರು. ಈ ಪಟ್ಟ ಪಡೆದ ಭಾರತದ ನಾಲ್ಕನೇ ಆಟಗಾರ್ತಿ. ಅವರ ಫೈನಲ್ ಎದುರಾಳಿಯಾಗಿದ್ದ ಕೊನೆರು ಹಂಪಿ ಅವರು 2002ರಲ್ಲಿ ಜಿಎಂ ಗ್ರ್ಯಾಂಡ್ ಮಾಸ್ಟರ್ ಆಗಿದ್ದಾಗ ಇನ್ನೂ ದಿವ್ಯಾ ಅವರು ಹುಟ್ಟಿರಲಿಲ್ಲ.
ದಿವ್ಯಾ ಅವರ ಸಾಮರ್ಥ್ಯ ಎಂದರೆ ಮಹತ್ವದ ಸಂದರ್ಭ ಮತ್ತು ನಿರ್ಣಾಯಕ ಸಂದರ್ಭಗಳಲ್ಲಿ ಆಟದ ಮಟ್ಟ ಎತ್ತರಿಸುವುದು. ಅದು ಮಹೇಂದ್ರ ಸಿಂಗ್ ಧೋನಿ ಅವರ ಕೊನೆಯ ಓವರ್ಗಳಲ್ಲಿ ಪಂದ್ಯ ಗೆಲ್ಲಿಸುವ ರೀತಿ ಅಂತ ದಿವ್ಯಾ ಅವರ ಆರಂಭದ ಕೋಚ್ ಆಗಿದ್ದ ಶ್ರೀನಾಥ್ ಅವರು ಬಣ್ಣಿಸಿದ್ದಾರೆ. ಮಹಿಳಾ ಚೆಸ್ ವಿಶ್ವಕಪ್ ಗೆದ್ದ ದಿವ್ಯಾ ದೇಶಮುಖ್ ಅವರಿಗೆ ಅಭಿನಂದನೆಗಳು. ಅವರು ಕೇವಲ 19 ವರ್ಷ ವಯಸ್ಸಿನಲ್ಲಿಯೇ ಈ ಸಾಧನೆ ಮಾಡಿದ್ದಾರೆ. ಇದು ಭಾರತೀಯರ, ಅದರಲ್ಲೂ ನಾರಿಯರ ಪ್ರತಿಭೆಗೆ ಸಾಕ್ಷಿಯಾಗಿದೆ. ವೃತ್ತಿ ಜೀವನದುದ್ದಕ್ಕೂ ಅಸಾಮಾನ್ಯ ಸಾಧನೆ ಮಾಡುತ್ತಿರುವ ಕೊನೇರು ಹಂಪಿ ಅವರಿಗೂ ಅಭಿನಂದನೆಗಳು ಅಂತ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಹೇಳಿದ್ದಾರೆ. ಭಾರತದ ಆಟಗಾರ್ತಿಯರೇ ಆಡಿದ ಐತಿಹಾಸಿಕ ಫೈನಲ್ ಪಂದ್ಯವಿದು. ತರುಣಿ ದಿವ್ಯಾ ದೇಶಮುಖ್ ಅವರು ಮಹಿಳಾ ಚೆಸ್ ವಿಶ್ವಕಪ್ ಜಯಿಸಿ ಯುವ ಜನಾಂಗಕ್ಕೆ ಸ್ಫೂರ್ತಿಯಾಗಿದ್ದಾರೆ. ಟೂರ್ನಿಯಲ್ಲಿ ಅದ್ಭುತ ಸಾಧನೆ ತೋರಿರುವ ಕೊನೇರು ಹಂಪಿ ಅವರಿಗೆ ಕೂಡ ಅಭಿನಂದನೆಗಳು ಅಂತ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಅಭಿನಂದಿಸಿದ್ದಾರೆ. ದಿವ್ಯಾ ದೇಶಮುಖ್ ಅವರು ಮೊದಲು ಆಕ್ರಮಣಕಾರಿ ಶೈಲಿಯ ಆಟವಾಡುತ್ತಿದ್ದರು. ಆದರೆ ಕಾಲ ಕಳೆದಂತೆ ಆಲ್ರೌಂಡರ್ ಆಟಕ್ಕೆ ಒತ್ತು ನೀಡಿದರು. ಆಕೆ ಮೂರೂ ಮಾದರಿಯಲ್ಲಿ ಕ್ಲಾಸಿಕಲ್, ರ್ಯಾಪಿಡ್, ಬ್ಲಿಟ್ಜ್ ಮಾದರಿಯಲ್ಲಿ ಉತ್ತಮ ಆಟಗಾರ್ತಿ ಅಂತ ಆಕೆಯ ಕೋಚ್ ಹೇಳಿದ್ದಾರೆ. ಫಿಡೆ ಮಹಿಳಾ ಚೆಸ್ ವಿಶ್ವಕಪ್ ಫೈನಲ್ನಲ್ಲಿ ಇಬ್ಬರು ಭಾರತೀಯರೇ ಇದ್ದರು. ರನ್ನರ್ ಅಪ್ ಆದ ಕೊನೇರು ಹಂಪಿ ಅವರು ಮತ್ತು ವಿನ್ನರ್ ಆದ ದಿವ್ಯಾ ದೇಶಮುಖ್ ಅವರಿಬ್ಬರಿಗೂ ಅಭಿನಂದನೆಗಳು.